ಹೇಳಿಕೆ ನಂಬರ್ 1, JDS ಅಂದರೆ ಅದೊಂದು ಪಕ್ಷ ಅಲ್ಲ, ಅದು ಒಂದು ಕುಟುಂಬದ ಪ್ರೈವೇಟ್ ಲಿಮಿಟೆಡ್ ಪಾರ್ಟಿ. ಹೇಳಿಕೆ ನಂಬರ್ 2, 2019ರ ಲೋಕಸಭಾ ಚುನಾವಣೆ ಅಂದರೆ ರಾಷ್ಟ್ರವಾದ ವರ್ಸಸ್ ಪರಿವಾರವಾದದ ಕಾಳಗ. ಹೇಳಿಕೆ ನಂಬರ್ 3, ವಂಶವಾದ ಮತ್ತು ಕುಟುಂಬ ರಾಜಕಾರಣ ಸ್ವತಂತ್ರ ನಂತರ ಭಾರತದ ಪ್ರಜಾಪ್ರಭುತ್ವವನ್ನು ನಾಶ ಮಾಡಿದ್ವು. ಹೇಳಿಕೆ ನಂಬರ್ 4, Congress ಮತ್ತು BRS ಪಾರ್ಟಿಗಳು ಕುಟುಂಬ ರಾಜಕಾರಣದ ಮೈಂಡ್ ಸೆಟ್ನಲ್ಲಿವೆ, ಅವು ಹಿಂದುಳಿದ ವರ್ಗದವರನ್ನ CM ಮಾಡಲ್ಲ. ಸ್ನೇಹಿತರೆ, ಮೇಲೆ ಹೇಳಿದ ಎಲ್ಲ ಹೇಳಿಕೆಗಳು ದೇಶದ ಪ್ರಧಾನಿ ತಮ್ಮನ್ನು ತಾವು ಕುಟುಂಬ ರಾಜಕಾರಣದ ಕಟ್ಟರ್ ವಿರೋಧಿ ಅಂತ ಹೇಳಿಕೊಳ್ಳೋ ನರೇಂದ್ರ Modi ಅವರ ಸ್ಟೇಟ್ಮೆಂಟ್ಗಳು. ದೇಶದ ಪ್ರಧಾನಿಯಾದ ಮೇಲೆ ಕುಟುಂಬ ರಾಜಕಾರಣದ ಬಗ್ಗೆ ನಿರಂತರವಾಗಿ ದಾಳಿ ಮಾಡ್ತಾ ಬಂದಿರುವ PM Modi ಕಳೆದ 10 ವರ್ಷಗಳಲ್ಲಿ Congress ವಿರುದ್ಧ, RJD ವಿರುದ್ಧ, DMK ವಿರುದ್ಧ, BRS ವಿರುದ್ಧ, JDS ವಿರುದ್ಧ ಹೀಗೆ ಕುಟುಂಬ ರಾಜಕಾರಣವನ್ನ ಮಾಡ್ತಿರೋ ಎಲ್ಲ ಈ ಕೌಟುಂಬಿಕ ಪಕ್ಷಗಳನ್ನ ವಾಚಾಮಗೋಚರವಾಗಿ ದಾಳಿ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ ಕರ್ನಾಟಕದಲ್ಲಿ ಈ ಹಿಂದೆ ರಾಜ್ಯಪಾಲರಾಗಿದ್ದ ವಜುಭಾಯ್ ವಾಲಾ ಅವರಂತೂ PM Modi ಯವರು ಕುಟುಂಬ ರಾಜಕಾರಣವನ್ನ ನಾಶ ಮಾಡೋಕೆ ಬಂದಿರೋ ಶ್ರೀ ಕೃಷ್ಣ ಪರಮಾತ್ಮ ಅಂತೆಲ್ಲ ಹೇಳಿಕೆಯನ್ನ ಕೊಟ್ಟಿದ್ರು. ಸ್ನೇಹಿತರೆ, ಹಾಗೆ ನೋಡಿದ್ರೆ ದೇಶದಲ್ಲಿ ಕುಟುಂಬ ರಾಜಕಾರಣವನ್ನ ಟೀಕೆ ಮಾಡ್ತಿದ್ದ ನಾಯಕರಲ್ಲಿ ನರೇಂದ್ರ Modi ಅತ್ಯಂತ ಮುಂಚೂಣಿಯಲ್ಲಿದ್ರು. ರಾಹುಲ್ ಗಾಂಧಿ ಸೂಟ್ ಬೂಟ್ ಕಿ ಸರ್ಕಾರ ಅಂದಾಗ ನಮ್ದು ಸೂಜ್ ಬೂಜ್ ಕಿ ಸರ್ಕಾರ, ಅಂದ್ರೆ ಯೋಚಿಸಿ ಕೆಲಸ ಮಾಡೋ ಸರ್ಕಾರ. ಜೊತೆಗೆ ಇದು ಸೂಟ್ ಬೂಟ್ ವಿಚಾರ ಅಲ್ಲ, ಇದು ನಾಮ್ದಾರ್ ವರ್ಸಸ್ ಕಾಮ್ದಾರ್, ಅಂದ್ರೆ ಹೆಸರಿನ ಮೇಲೆ ಮಾಡ್ತಿರೋರು ಮತ್ತು ಕೆಲಸದ ಮೇಲೆ ಬಂದಿರೋರ ನಡುವಿನ ಫೈಟ್ ಈ ಚುನಾವಣೆ ಅಂತ ಈ ಹಿಂದೆ Modi ಹೇಳಿದ್ರು. ಆದ್ರೆ ಈಗ Modi ತಮ್ಮ ಅತಿದೊಡ್ಡ ಬ್ರಹ್ಮಾಸ್ತ್ರವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಕರ್ನಾಟಕದ ಮಟ್ಟಿಗೆ ಆ ಅಸ್ತ್ರ ನಿಶಸ್ತ್ರ ಆಗಿ ಹೋಗಿದೆ ಅಥವಾ ಶಕ್ತಿಹೀನ ಆಗಿ ಹೋಗಿದೆ Modi ಯವರ ಪಾಲಿಗೆ. JDS ಜೊತೆಗಿನ BJP ಯ ಮೈತ್ರಿ ಜೊತೆಗೆ ರಾಜ್ಯ BJP ಯ ಭವಿಷ್ಯವನ್ನ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವರ ಕೈ ಕೊಟ್ಟ ಬಳಿಕ ಕುಟುಂಬ ರಾಜಕಾರಣದ ಬಗ್ಗೆ ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಬಾಯೇ ಬಿಡದಂತೆ ಆಗೋಗಿದೆ BJP ಯವರ ಕತೆ.
ನಾವು ಕೆಲವು ವಿಷಯದಲ್ಲಿ ಮೌನ ವಹಿಸ್ಬೇಕಾಗತ್ತೆ. ಅಂಥ ವಿಷಯ ಬಂದಾಗ ಮೌನ ವಹಿಸ್ತೀವಿ. ಯಾಕೆಂದರೆ ಮುಂಚೆ ಎಲ್ಲ ಭಾಳ ನಾವು ಟೀಕೆ ಮಾಡಿರೋ ಕಾರಣಕ್ಕೆ ಈಗ ನಾವು ಟೀಕೆ ಮಾಡಿದ್ರೆ ನಮ್ಮ ಕಡೆಗೆ ಬೆಟ್ ಮಾಡಿ ತೋರಿಸ್ತಾರೆ. ಟೀಕೆ ಮಾಡದೆ ಹೋದರೆ ಹೆಚ್ಚು ಕ್ಷೇಮ. ಆ ವಿಷಯದಲ್ಲಿ ನಾನು ಅಂಥ ವಿಷಯ ಬಂದಾಗ ನಾನು ಮೌನ ವಹಿಸ್ತೇನೆ.
ಸ್ನೇಹಿತರೆ, ಮುಂದಿನ ಲೋಕಸಭಾ ಚುನಾವಣೆಗೆ 5 ತಿಂಗಳಷ್ಟೇ ಬಾಕಿ ಉಳ್ಕೊಂಡಿದೆ. ಮೂರನೇ ಬಾರಿಗೆ PM ಹುದ್ದೆಗೆ ಆಕಾಂಕ್ಷಿಯಾಗಿ PM Modi ತಮ್ಮ ಬಳಗವನ್ನ ಜಾಸ್ತಿ ಮಾಡ್ಕೊಳ್ತಿದ್ದಾರೆ. NDAಗೆ ಪಕ್ಷಗಳನ್ನು ಸೇರಿಸ್ಕೊಳ್ತಿದ್ದಾರೆ. ಸಣ್ಣ ಪಕ್ಷನೋ ದೊಡ್ಡ ಪಕ್ಷನೋ ಒಟ್ಟಿನಲ್ಲಿ ನಮ್ಮ ಜೊತೆ ಪಕ್ಷಗಳ ಸಂಖ್ಯೆ ಜಾಸ್ತಿ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ 34 ಪಕ್ಷಗಳನ್ನು NDA ಮೈತ್ರಿಕೂಟದಲ್ಲಿ ತೋರಿಸ್ತಾ ಇದ್ದಾರೆ. ಶಿಂದೆ ಕಿತ್ಕೊಂಡು ಬಂದಿರೋ ಅರ್ಧ ಶಿವಸೇನೆ, ಅಜಿತ್ ಪವಾರ್ ಕಿತ್ಕೊಂಡು ಬಂದಿರೋ ಅರ್ಧ NCP, ಹಾಗೆ RLJP, NPF, ಹೀಗೆ ಎಲ್ಲರೂ ಇದ್ದಾರೆ ಇದರಲ್ಲಿ. ಆದರೆ ಇವರ್ಯಾರ ಜೊತೆಗೂ ಮೈತ್ರಿ ಮಾಡಿಕೊಂಡಾಗ ಇಷ್ಟು ಚರ್ಚೆ ಇರಲಿಲ್ಲ. ಆದರೆ ಯಾವಾಗ ರಾಷ್ಟ್ರೀಯವಾದಿ ಪಾರ್ಟಿ ಅಂತ ಹೇಳೋ BJP, ಪರಿವಾರವಾದದ ವಿರುದ್ಧ ಅಂತ ಹೇಳೋ BJP JDS ಜೊತೆಗೆ ಮೈತ್ರಿಯನ್ನ ಅನೌನ್ಸ್ ಮಾಡ್ತೋ, ಯಾವಾಗ JDS ನಾಯಕರು ಕುಟುಂಬ ಸಮೇತ ಪಾರ್ಟಿ ಡೆಲಿಗೇಷನ್ ಅಂತ ಹೇಳಿ ಅಪ್ಪ, ಇಬ್ಬರು ಮಕ್ಕಳು, ಮೊಮ್ಮಗ ಇವರೆಲ್ಲ ಹೋಗಿ Modi ಮೀಟ್ ಆಗಿ ಬಂದರು. Modi ಇವ್ರ ಹೆಗಲ ಮೇಲೆಲ್ಲ ಕೈ ಹಾಕೊಂಡು ಬಹಳ ಖುಷಿ ಖುಷಿಯಿಂದ ಯಾವಾಗ ಫೋಟೋಗೆ ಪೋಸ್ ಕೊಟ್ಟರು, ಅಲ್ಲಿಂದ BJPಯ ನರೇಂದ್ರ Modi ಯವರ ಪರಿವಾರವಾದದ ವಿರುದ್ಧ ನಾವು ಅನ್ನೋ ಕಮಿಟ್ಮೆಂಟ್ ಏನು ಹೇಳ್ತಾ ಇದ್ರು ಅದಕ್ಕೆ ದೊಡ್ಡ ಪೆಟ್ಟು ಬಿದ್ದಿದೆ. ಈಗ ನಿಮಗೆ ಆಗಲೇ ಹೇಳಿದ ಹಾಗೆ PM Modi ಪ್ರತಿ ಚುನಾವಣೆಯಲ್ಲೂ Family Politics ವಿರುದ್ಧ ದೊಡ್ಡ ಪ್ರಮಾಣದ ಸಮರವನ್ನು ಸಾರ್ತಾ ಇದ್ರು. ತಮಿಳುನಾಡಿಗೆ ಹೋದಾಗ DMK ವಿರುದ್ಧ Family Politics ಅಸ್ತ್ರವನ್ನ ಇವತ್ತಿಗೂ BJP strong ಆಗಿ ಬಳಸುತ್ತೆ. ತೆಲಂಗಾಣಕ್ಕೆ ಹೋದ್ರೆ ಅಲ್ಲೂ ಕೂಡ KCR family ವಿರುದ್ಧ Family Politics ಅಸ್ತ್ರವನ್ನ BJP ಬಳಸುತ್ತೆ. ಬಿಹಾರಕ್ಕೆ ಹೋದ್ರು ಲಾಲು ಯಾದವ್ RJD ವಿರುದ್ಧ, UPಯಲ್ಲಿ ಅಖಿಲೇಶ್ ಯಾದವ್ ಅಂಡ್ ಮುಲಾಯಂ ಸಿಂಗ್ ಯಾದವ್ ವಿರುದ್ಧ, ಎಲ್ಲ ಕಡೆ BJP ದೊಡ್ಡ ಪ್ರಮಾಣದಲ್ಲಿ ಇದನ್ನು ತನ್ನ ರಾಜಕೀಯದ ಕೋರ್ ಮಾಡಿಕೊಂಡಿತ್ತು. ಕುಟುಂಬವಾದದ ವಿರುದ್ಧ ನಾವು, ಪ್ರಜಾಪ್ರಭುತ್ವಕ್ಕೆ ಅಪಚಾರ ಇದು ಅಂತ BJP ಹೇಳ್ತಾ ಇತ್ತು. ಜನ ಅದಕ್ಕೆ ಬೆಂಬಲವನ್ನು ಕೂಡ ಕೊಟ್ಟಿದ್ರು. ಬಹಳ ಖುಷಿಯಿಂದ ಇವ್ರು ಹೇಳ್ತಿರೋದ್ರಲ್ಲಿ ಏನೋ ಪಾಯಿಂಟ್ ಇದೆ ರೀ, ಡೆಮೋಕ್ರಸಿಯಲ್ಲಿ ಫ್ಯಾಮಿಲಿ ಹೆಂಗ್ರಿ ಅಂತ ಹೇಳಿ ಒಂದಷ್ಟು ಜನ ಸಪೋರ್ಟ್ ಕೂಡ ಮಾಡಿದ್ರು. ಆದರೆ ಈಗ ಕರ್ನಾಟಕದಲ್ಲಿನ ಬೆಳವಣಿಗೆ, BS Yediyurappa ಫ್ಯಾಮಿಲಿಗೆ ಪಕ್ಷವನ್ನು ಕೊಟ್ಟಿರೋದು, ಜೊತೆಗೆ ದೇವೇಗೌಡರ ಫ್ಯಾಮಿಲಿಯ ಕಂಪ್ಲೀಟ್ ಫ್ಯಾಮಿಲಿ ಪಾರ್ಟಿ ಆಗಿರೋ JDS ಜೊತೆಗೆ ಮೈತ್ರಿ ಮಾಡಿಕೊಂಡು ಇವರು ಚುನಾವಣೆಗೆ ಹೋಗ್ತಾ ಇರೋದು, ಇದು ರಾಜಕೀಯವನ್ನ ಸೂಕ್ಷ್ಮವಾಗಿ ಗಮನಿಸುವವರಿಗೆ ಎಲ್ರಿಗೂ ಕೂಡ ಹುಬ್ಬೇರುವಂತೆ ಮಾಡಿದೆ. ಏನೇನು ಮಾಡ್ತಿದ್ದಾರೆ ಇವರು? ಇವರು ಸೀಸ ಹೇಳಿದ್ದೇನು, ಪ್ರೈವೇಟ್ ಲಿಮಿಟೆಡ್ ಪಾರ್ಟಿ ಅಂತ ಹೇಳ್ತಾ ಬಂದಿದ್ರು ತಾನೆ. ಇವಾಗ ನೋಡಿದ್ರೆ ಟ್ವೀಟ್ ಮಾಡ್ತಾರಲ್ಲ, ದೇವೇಗೌಡಾಜಿ, ಕುಮಾರಸ್ವಾಮೀಜಿ, ರೇವಣ್ಣಾಜಿ ಇವರನ್ನೆಲ್ಲ ಮೀಟ್ ಮಾಡಿ ಬಹಳ ಖುಷಿಯಾಗಿದೆ, ಇವರ ಕೊಡುಗೆ ದೇಶಕ್ಕೆ ಅಪಾರ ಅಂತ ಹೇಳಿ PM Modi ನೇ ಹೇಳ್ತಾ ಇದ್ದಾರಲ್ಲ. ಇವಾಗ ಕರ್ನಾಟಕದ ಮಟ್ಟಿಗೆ ಅಟ್ಲೀಸ್ಟ್ ಇವರು ಕುಟುಂಬ ರಾಜಕಾರಣದ ಬಗ್ಗೆ ಹೆಂಗೆ ಪ್ರಶ್ನೆ ಮಾಡ್ತಾರೆ ಅನ್ನೋ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಯಡಿಯೂರಪ್ಪನವರು ಈಗಲೂ ಕೂಡ BJP ರಾಷ್ಟ್ರೀಯ ಹೈಕಮಾಂಡ್ ಲೆವೆಲ್ನ ಲೀಡರ್ ಅಂತ ಹೇಳಿ ಇವರು ಅವರಿಗೆ ಸ್ಥಾನಮಾನಗಳನ್ನು ಕೊಟ್ಟಿದ್ದಾರೆ. ಸಂಸದೀಯ ಮಂಡಳಿಯಲ್ಲಿ ಅವ್ರಿಗೆ ಸ್ಥಾನ ಕೊಟ್ಟಿದ್ದಾರೆ. ಅವ್ರನ್ನ ಪದೇ ಪದೇ BJP ಮುಖ್ಯಮಂತ್ರಿ ಮಾಡ್ತು, ರಾಜ್ಯಾಧ್ಯಕ್ಷ ಮಾಡ್ತು. ಈಗ 47 ವರ್ಷದ ಅವರ ಪುತ್ರ BY Vijayendra ಅವರನ್ನ ರಾಜ್ಯ BJP ಅಧ್ಯಕ್ಷ ಮಾಡಿದೆ. ಅವರು BJP ಕೆಲಸ ಮಾಡೋಕೆ ಶುರು ಮಾಡಿ ಆಗಿರೋದೇ 5-6 ವರ್ಷ. ಅವ್ರನ್ನ ರಾಜ್ಯ BJP ಅಧ್ಯಕ್ಷ ಮಾಡಿ ಒಂದು ಮೆಸೇಜ್ ಇದು, ಯಡಿಯೂರಪ್ಪನವ್ರ ನಂತರ ಪಕ್ಷವನ್ನು ಅವ್ರ ಮಗನ ಕೈಲಿ ಕೊಡ್ತಿದ್ದೀವಿ ಅನ್ನೋ ರೀತಿಯಲ್ಲಿ BJP high command, Modi ಮತ್ತು ಅಮಿತ್ ಶಾ ಅವರ ಹೈಕಮಾಂಡ್ ಈ ರೀತಿ ಡಿಸಿಷನ್ ತಗೊಂಡಿದೆ. ಮತ್ತೊಂದು ಕಡೆ ಅವರ ಇನ್ನೊಬ್ಬ ಪುತ್ರ ಶಿವಮೊಗ್ಗದಲ್ಲಿ MP. ಈಗ ಹೆಂಗೆ ರಾಜ್ಯದ ಮಟ್ಟಿಗೆ ಈಗ ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ಕರ್ನಾಟಕಕ್ಕೆ ಬಂದು Family Politics ವಿರುದ್ಧ ಬಾಯಿ ಬಿಡಕ್ಕಾದ್ರೂ ಹೆಂಗೆ ಸಾಧ್ಯ ಆಗುತ್ತೆ BJP ನಾಯಕರುಗಳಿಗೆ, ರಾಜ್ಯ ನಾಯಕರುಗಳಿಗೆ ಮತ್ತು ಹೈಕಮಾಂಡ್ನ Modi ಮತ್ತು ಅಮಿತ್ ಶಾ ಅವರಂತಹ ಲೀಡರ್ಗಳು ಬಂದಾಗ ಲಾಸ್ಟ್ ಎಲೆಕ್ಷನ್ ಅದರ ಲಾಸ್ಟ್ ಎಲೆಕ್ಷನ್ ಮಾಡಿದಂಥ ಟೀಕೆಯನ್ನ ಈಗ ಆ ಅಸ್ತ್ರನೇ ಸತ್ತೋದಂಗಾಯ್ತಲ್ಲ ಈಗ. ಇದು ಬಹಳ ಬಹಳ ಇಂಟ್ರೆಸ್ಟಿಂಗ್. ರಾಜಕಾರಣದಲ್ಲಿ ಹೆಂಗೆ ಬೇಕಾದರೂ ಸನ್ನಿವೇಶಕ್ಕೆ ತಕ್ಕ ಹಾಗೆ ನಿಲುವುಗಳು ಬದಲಾಗುತ್ತಾ ಅನ್ನೋ ಪ್ರಶ್ನೆಗಳಿಗೆ ಕಾರಣ ಆಗುತ್ತೆ ಇದು. ಇಲ್ಲಿ ತುಂಬ ಜನ ಪ್ರಶ್ನೆ ಕೇಳ್ಬೋದು, ರಾಜಕೀಯದಲ್ಲಿ ಅದೆಲ್ಲ ಕಾಮನ್ ಬಿಡ್ರಿ, ಆ ಶಿವಸೇನೆ ಉದ್ಧವ್ ಠಾಕ್ರೆ, ಬಾಳಾ ಸಾಹೇಬ್ ಠಾಕ್ರೆ ಇದ್ದಾಗ BJPಗಿಂತಲೂ ಕಟ್ಟರ್ ಹಿಂದುತ್ವವಾದಿ ಪಾರ್ಟಿ ಅಂತ ಕರ್ಸ್ಕೊಂಡವರು ಈಗ Congress ಅವರೊಟ್ಟಿಗೆ ಸೇರ್ಕೊಂಡಿಲ್ವಾ, Congress ಅವರು ಅವರೊಟ್ಟಿಗೆ ಸೇರ್ಕೊಂಡಿಲ್ವಾ? ಈ Congress ಒಟ್ಟಿಗೆ ಈಗ ಕಮ್ಯುನಿಸ್ಟರು ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ, NDA ಕೂಟ ಅಂತ ಹೇಳಿ ಹಿಂದೆ ಕೂಡ ಕಾಣಿಸ್ಕೊಂಡಿದ್ದಾರೆ, ಮುಸ್ಲಿಂ ಲೀಗ್ನವರು ಸೇರ್ಕೊಳ್ತಾ ಇರೋಟ್ಟಿಗೆ ಶಿವಸೇನೆ ಕೂಡ ಸೇರ್ಕೊಂಡಿದೆ. ಯಾವುದು ಇಲ್ಲ, ಬರೀ ಪಾಲಿಟಿಕ್ಸ್ ಅಲ್ಲೆಲ್ಲ ಕಾಮನ್ ಅಂತ ತುಂಬಾ ಜನ ಹೇಳ್ಬೋದು. ಜೊತೆಗೆ ಈ ಹಿಂದೆ ವಾಜಪೇಯಿ ಅಡ್ವಾಣಿ ಕಾಲದಲ್ಲೂ ಕೂಡ JDS ಒಟ್ಟಿಗೆ BJP ಮೈತ್ರಿ ಮಾಡ್ಕೊಂಡಿರ್ಲಿಲ್ವಾ, ಕುಮಾರಸ್ವಾಮಿ ಯಡಿಯೂರಪ್ಪ 2020 ಸರ್ಕಾರ ಮಾಡಿರ್ಲಿಲ್ವಾ ಅಂತ ಪ್ರಶ್ನೆ ಕೇಳ್ಬೋದು. ಆದರೆ ವಾಜಪೇಯಿ ಅಡ್ವಾಣಿ ಕಾಲದ BJPಗೂ ಈಗಿನ PM Modi Amit Shah ಕಾಲದ BJPಗೂ ಬಹಳ ವ್ಯತ್ಯಾಸ ಇದೆ. ಸಿದ್ಧಾಂತ ಇರ್ಬೋದು, ಸಿದ್ಧಾಂತದಲ್ಲಿನ ಗಟ್ಟಿತನ ಇರ್ಬೋದು, ಪ್ರಚಾರದ ಶೈಲಿ ಇರ್ಬೋದು, ಸಾಕಷ್ಟು ಬದಲಾಗಿದೆ. ಅದರಲ್ಲೂ ಕೂಡ Congress ಮತ್ತು Congress ನ ಗಾಂಧಿ ಫ್ಯಾಮಿಲಿಯನ್ನು ಟೀಕೆ ಮಾಡೋಕೆ ಅತಿ ದೊಡ್ಡ ಅಸ್ತ್ರವೇ ಪರಿವಾರವಾದ. ಬರೀ Congress ಪಾರ್ಟಿ ಮಾತ್ರ ಅಲ್ಲ ಈಗ Family Politics ಸಿಕ್ಕಾಕೊಂಡು ಒದ್ದಾಡ್ತಿರೋದು, ಎಲ್ಲ ಪ್ರಾದೇಶಿಕ ಪಕ್ಷಗಳು. ಆ ನಿತೀಶ್ ಕುಮಾರ್ ಮತ್ತು ಬಿಜು ಜನತಾದಳ ಎರಡು ಪಾರ್ಟಿಗಳು ಬಿಟ್ಟರೆ ಉಳಿದವರು ಎಲ್ಲರೂ ಕೂಡ ತಮ್ಮ ವಂಶಾಭಿವೃದ್ಧಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಸಂತಾನೋತ್ಪತ್ತಿ ಎಲ್ಲ ಪ್ರಾಣಿಗಳ ಒಂದು ಮುಖ್ಯ ಟ್ರೇಟ್ ಹೇಗೋ, ಗುಣಲಕ್ಷಣ ಹೇಗೋ, ಈ ಎಲ್ಲ ಹೆಚ್ಚಿನ ಭಾರತದಲ್ಲಿರೋ ಈ ಸ್ಥಳೀಯ ಪಕ್ಷಗಳಿದಾವಲ್ಲ ಹೆಚ್ಚಿನವು, ಅದರಲ್ಲಿ ಒಂದು 2-3 ಪಕ್ಷ ಬಿಟ್ಟರೆ ಉಳಿದವೆಲ್ಲವೂ ಕೂಡ ವಂಶಾಭಿವೃದ್ಧಿನೇ ಇವರ ಮುಖ್ಯ ಟ್ರೇಟ್ ಆಗಿ ಹೋಗಿದೆ ಆಲ್ಮೋಸ್ಟ್ ಎಲ್ಲರೂ ಕೂಡ. ಇಲ್ಲಿ AIADMK Jayalalithaa ಅವ್ರ ಪಾರ್ಟಿ ಅವ್ರಿಗಿಲ್ಲ, ನೆಕ್ಸ್ಟ್ ಕೂಡ ಅಲ್ಲೇನು ಅವ್ರ ಫ್ಯಾಮಿಲಿಯವ್ರು ಯಾರೂ ಬಂದಿಲ್ಲ. ಆ AIADMK, BJD Naveen Patnaik ಅವರು ಕೂಡ ನೆಕ್ಸ್ಟ್ ಜನ್ರೇಷನ್ ಯಾರು ಫ್ಯಾಮಿಲಿಯವ್ರನ್ನ ಬೆಳೆಸಿಲ್ಲ, ಅವ್ರಿಗೆ ಮಕ್ಕಳೇ ಇಲ್ಲ. ನಿತೀಶ್ ಕುಮಾರ್ ಅವ್ರ ಮಗ ಇದ್ರೂ ಕೂಡ ಪಾಲಿಟಿಕ್ಸ್ ತಂದೆ ಇಲ್ಲ ಅವ್ರನ್ನ. ಇದು ಮೂರು ಬಿಟ್ಟು ಬೇರೆ ಎಲ್ಲರೂ ವಂಶಾಭಿವೃದ್ಧಿ, ವಂಶಕ್ಕೆ ಆಸ್ತಿ ಮಾಡೋದೇ ಒಂದು ರೀತಿ ಪೊಲಿಟಿಕಲ್ ಪಾರ್ಟಿನ ಬೆಳೆಸಿ ಹೋಗೋದು ವಂಶಕ್ಕೆ ಆಸ್ತಿ ಮಾಡಿಟ್ಟಂಗೆ ಅನ್ನೋ ರೀತಿ ಅನ್ಕೊಂಡಿದ್ದಾರೆ. ಸೊ ಇದನ್ನ BJP ಮತ್ತು ನರೇಂದ್ರ Modi ಎಷ್ಟು ಸಮರ್ಥವಾಗಿ ತಗೊಂಡ್ರು ಕೈಗೆ ಅಂತ ಹೇಳಿದ್ರೆ, ಬ್ರಹ್ಮಾಸ್ತ್ರದಂತೆ ಬಳಸಿ ಎದುರಾಳಿಗಳ ಮೇಲೆ ಕತ್ತಿ ವರಸೆಯನ್ನ ಮಾಡಿದ್ರು. ಇದೇ ಲಾಜಿಕ್ ಅಡಿಯಲ್ಲಿ BJPಯ ಒಳಗೂ ಕೂಡ BJPಯ ಉದಯೋನ್ಮುಖ ಲೀಡರ್ ಅಂತ ಕರೆಸ್ಕೊಳ್ತಾ ಇದ್ದ ನೆಹರು ಗಾಂಧಿ ಕುಟುಂಬದ ಕುಡಿ BJPಯಲ್ಲಿ ಬೆಳೀತಾ ಇದೆ ಅಂತ ಅಂದ್ಕೊಂಡಿದ್ದ ವರುಣ್ ಗಾಂಧಿಯನ್ನ, ಏನ್ ಗಾಂಧಿ ಅಂತ ಹೆಸರಿಟ್ಟ ತಕ್ಷಣ ದೊಡ್ಡ ಲಾರ್ಡ್ ಅಲ್ಲ ಅಂತ ಹೇಳಿ BJP ಮತ್ತು ಈ Modi ಮತ್ತು ಅಮಿತ್ ಶಾ ಅವರ ಹೈಕಮಾಂಡ್ ಅವ್ರನ್ನ ಸೈಡಿಗೆ ಸರಿಸ್ಬಿಡ್ತು. ಅದೇ ರೀತಿ ರಾಜಸ್ಥಾನದಲ್ಲಿ ವಸುಂಧರಾ ರಾಜೆ ಅಂತ ದೊಡ್ಡ ನಾಯಕಿಯನ್ನ ಮೂಲಗುಂಪು ಮಾಡಲಾಯಿತು, ರಾಜ ಪರಿವಾರದವರು ನಿಮ್ಮ ರಾಯಲ್ಟಿ ಎಲ್ಲ ಬೇಡ ನಮ್ಮ ಹತ್ರ ಅಂತ. ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ರಾಜನಾಥ್ ಸಿಂಗ್ BJP ರಾಷ್ಟ್ರೀಯ ಅಧ್ಯಕ್ಷರೆಲ್ಲ ಆಗಿದ್ದವರು, ಈಗಲೂ ಕೂಡ ಕೇಂದ್ರದಲ್ಲಿ ಮಂತ್ರಿ. ಅವ್ರ ಮಗ ಪಂಕಜ್ ಸಿಂಗ್ ಒಂದು ಕಾಮನ್ ಸಾಮಾನ್ಯ MP ರೀತಿ ಆಗಿ ಹೋಗಿದ್ದಾರೆ. ಅವರಿಗೆ UPಯಲ್ಲಿ ಟಾಪ್ ಲೀಡರ್ಶಿಪ್ ಬಿಡಿ, ಟಾಪ್ 10 ಬರೋದಿಲ್ಲ ಅವರು, ಆ ಥರ ಸೈಡಿಗೆ ಇಟ್ಟಿದ್ದಾರೆ ಇವರು. ಆದರೆ ಕರ್ನಾಟಕದಲ್ಲಿ ಮಾತ್ರ ಇಡೀ ಪಕ್ಷದ ಗ್ರಿಪ್ನ ಒಂದು ಕುಟುಂಬದ ಕೈಗೆ ಕೊಟ್ಟು ಇವ್ರಿಗೆ ಮಿಸ್ಕಾಡ್ಲಿಕ್ಕೆ ಆಗದಿರಂಗೆ ಯಡಿಯೂರಪ್ಪ ಮಾಡಿದ್ದಾರೆ. ಆ್ಯಕ್ಚುಲಿ ಇಲ್ಲಿ Modi ಮತ್ತು ಅಮಿತ್ ಶಾಗೆ ಕರ್ನಾಟಕದ ಮಟ್ಟಿಗೆ ಏನು ಮಾಡೋಕ್ಕಾಗಲ್ಲ, ನನ್ನ ಕೈಲೇ ಇರೋದು, ನಿಮ್ಮದು ಚೆನ್ನಾಗಿ ಗಟ್ಟಿ ಹಿಡ್ಕೊಂಡಿದ್ದೀನಿ ನಾನು ಕುತ್ತಿಗೆ ನಾನು ರೀತಿಲಿ ಯಡಿಯೂರಪ್ಪ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಹಾಗಾಗಿ ಬಗ್ಗಿ ಬಿಟ್ಟಿದ್ದಾರೆ ಹೈಕಮಾಂಡ್ನವರು. ಕರ್ನಾಟಕದಲ್ಲಿ ಪೂರ್ತಿ ಕಂಟ್ರೋಲನ್ನು BSY family ಕೈ ಕೊಟ್ಟಂಗಾಗಿದೆ. ಈಗ ಎಂಥ ಹೈಕಮಾಂಡ್ ಬಂದರೂ ಕೂಡ ಇಡೀ ಒಂದು ಜನ್ರೇಷನ್ ಯಡಿಯೂರಪ್ಪನವ್ರ ಕಾಲದಲ್ಲಿ ಅವರ ಆರಂಭದಿಂದ ಆ ಪೊಲಿಟಿಕಲ್ ಲೈಫ್ನ ಇಲ್ಲಿ ತನಕವೂ ಕೂಡ ಯಾರೇನೇ ಮಾಡಿದ್ರು ಅಲ್ಟಿಮೇಟ್ಲಿ ತನ್ನದೇ ನಡಿಬೇಕು ಅನ್ನೋ ರೀತಿಲಿ ಅವರು ರಾಜ್ಯ BJP ನಡ್ಸ್ಕೊಂಡ್ಬಂದರು. ಈಗ ಅವರ ನಂತರ ಮಗನನ್ನ ಆ ಸ್ಥಾನಕ್ಕೆ ತಂದು ಅವರೇ ಕೂರಿಸಿದ್ದಾರೆ. ಅದಾದ್ಮೇಲೆ ರಾಜ್ಯಾಧ್ಯಕ್ಷ ಆದಮೇಲೆ BY Vijayendra ಅವರ ರಾಜ್ಯ BJPಯ ಪದಾಧಿಕಾರಿಗಳ ಪಟ್ಟಿಯಲ್ಲೂ ಕೂಡ BSY ನಿಷ್ಠರಿಗೆ ಮಹತ್ವದ ಸ್ಥಾನಗಳನ್ನು ಕೊಡಲಾಗಿದೆ. ಅದ್ರ ಜೊತೆಗೆ JDS ಜೊತೆಗಿನ ಮೈತ್ರಿ, JDS ಹುಟ್ಟಿದಾಗಿನಿಂದಲೂ ಕುಟುಂಬ ರಾಜಕಾರಣದ ಸೀಲನ್ನ ಹಣೆ ಮೇಲೆ ಹೊಡ್ಕೊಂಡೇ ಬಂದಿರುವಂಥ ಪಕ್ಷ. ಪಕ್ಷದ ಅಧಿಕಾರ ಅಥವಾ ಪಕ್ಷ ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡು ಅಧಿಕಾರಕ್ಕೆ ಬಂದಾಗಲೂ ಕೂಡ ಮೊದಲು ಕುಟುಂಬಸ್ಥರಿಗೆ ಎಲ್ಲ ಟಾಪ್ ಸ್ಥಾನಮಾನಗಳು ಸಿಕ್ಕಿ ಆಮೇಲೆ ಉಳಿದಿದ್ದು ಬೇರೆಯವರಿಗೆ. ಇದು ರಾಜ್ಯದ ಜನ ಕಣ್ಣಾರೆ ಕಂಡಿರೋ ಸತ್ಯ. ಹೀಗಿರುವಾಗ ಇಂತಹ JDSನೊಂದಿಗೆ ಮೈತ್ರಿ ಮಾಡಿಕೊಂಡು ಆ ಬ್ರಹ್ಮಾಸ್ತ್ರವನ್ನ ಕಳ್ಕೊಂಡು ಕರ್ನಾಟಕದ ಮಟ್ಟಿಗೆ ಎಲೆಕ್ಷನ್ ಟೈಮ್ಗಿಂತ ಮುಂಚೆ ಒಂದು ಪ್ರಮುಖ ಆಯುಧವನ್ನ Modi ಕಳ್ಕೊಂಡಿದ್ದಾರೆ. ಇದರಿಂದ ಏನಾಗುತ್ತೆ, ಈಗ ಕರ್ನಾಟಕದಲ್ಲಿ ರಾಹುಲ್ ಗಾಂಧಿ ವಂಶವಾದದ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ, ಮಲ್ಲಿಕಾರ್ಜುನ ಖರ್ಗೆ ತನ್ನ ಮಗನನ್ನು ಬೆಳೆಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗೋದಿಲ್ಲ. ಇನ್ನು ಯಾರು ಯಾವ ಪಾರ್ಟಿ ಯಾವ ಲೀಡರ್ ಎಷ್ಟು ಮಕ್ಕಳು ಮರಿನ ರಾಜ್ಯದಲ್ಲಿ ಪಾಲಿಟಿಕ್ಸಿಗೆ ಕರ್ಕೊಂಬಂದ್ರು ಕೂಡ, ಚುನಾವಣೆ ಕರ್ಕೊಂಬಂದ್ರು ಕೂಡ BJPಯವ್ರು ಏನು ಮಾತಾಡೋಕ್ಕಾಗದಿರುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಸ್ನೇಹಿತರೆ, ಪಾರ್ಟಿ ಪಾಲಿಟಿಕ್ಸ್ ಏನೇ ಇರಲಿ, ಅದು ಯಾವುದೇ ಪಕ್ಷ ಆಗಿರಲಿ, ಈ ಪ್ರಜಾಪ್ರಭುತ್ವದಲ್ಲಿ ಕುಟುಂಬ ಪ್ರಭುತ್ವ, ಜಾತಿ ಪ್ರಭುತ್ವ ತರಕ್ಕೆ ಯಾರಾದರೂ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ, ಯಾವುದೇ ಪಾರ್ಟಿಯಲ್ಲಿ ತರಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂದರೆ, ಸ್ವಲ್ಪನಾದರೂ ಕೂಡ ಕಾಮನ್ ಸೆನ್ಸ್ ಇರೋ ಪ್ರಜೆಗಳು ನಾವಾದರೆ, ನಾಗರಿಕರು ನಾವಾದರೆ, ಅದನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕಟ್ ಮಾಡಲೇಬೇಕಾಗಿರೋದು ಪ್ರಜೆಗಳ ಕರ್ತವ್ಯ ಇದು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಭುತ್ವಕ್ಕೆ, ಪ್ರಜೆಗಳ ಪ್ರಭುತ್ವಕ್ಕೆ ಯಾವ ಅರ್ಥನೂ ಉಳಿದಿರೋದಿಲ್ಲ. ನೀವು ಯಾವುದೇ ಪಕ್ಷದ ಬೆಂಬಲಿಗರಾಗಿರಲಿ, ನೀವು Congress ಪಾರ್ಟಿಯ ಬೆಂಬಲಿಗರಾಗಿದ್ದರೆ ಗಾಂಧಿ ಕುಟುಂಬದ ವಂಶವಾದವನ್ನು ಕಟುವಾಗಿ ಟೀಕಿಸಿ ನಿಮ್ಮ ಪಕ್ಷದಲ್ಲಿ ಬದಲಾವಣೆ ತರೋಕೆ ಪ್ರಯತ್ನ ಪಡಿ. ನೀವು JDSನ ಬೆಂಬಲಿಗರಾಗಿದ್ದರೆ JDSನ ವಂಶವಾದವನ್ನು ತಿರಸ್ಕರಿಸಿ ಓಪನ್ ಆಗಿ ಧ್ವನಿ ಎತ್ತಿ ನಿಮ್ಮ ಪಕ್ಷದಲ್ಲಿ ಬದಲಾವಣೆ ತರೋಕೆ ಪ್ರಯತ್ನ ಪಡಿ. ನೀವು BJPಯ ಬೆಂಬಲಿಗರಾಗಿದ್ದರೆ ನಿಮ್ಮ ಪಕ್ಷದ ಒಳಗೆ ನಡೆಯುತ್ತಿರುವಂಥ ವಂಶವಾದವನ್ನು ಟೀಕಿಸಿ ಓಪನ್ ಆಗಿ ಧ್ವನಿ ಎತ್ತಿ ಅಭಿಯಾನ ನಡೆಸಿ ನಿಮ್ಮ ಪಕ್ಷದಲ್ಲಿ ಬದಲಾವಣೆಗೆ ಪ್ರಯತ್ನ ಪಡಿ. ಆಗ ದೇಶ ಉದ್ಧಾರ ಆಗುತ್ತೆ, ರಾಜ್ಯ ಉದ್ಧಾರ ಆಗುತ್ತೆ. ಇಲ್ಲಾಂದ್ರೆ ಈ ಜನರೇಷನ್ ಉದ್ಧಾರ ಆಗಲ್ಲ, ನೆಕ್ಸ್ಟ್ ಜನರೇಷನ್ ಕೂಡ ಉದ್ಧಾರ ಆಗೋದಿಲ್ಲ. ಈ ಪಾಲಿಟಿಕ್ಸ್ ಯಾವತ್ತೂ ಬದಲಾಗೋದೇ ಇಲ್ಲ, ನೀವು ಪಾಲಿಟಿಕ್ಸ್ ಬರೋಕ್ಕಾಗೋದಿಲ್ಲ. ನಮ್ಮ ಜನರೇಷನ್ ಅವ್ರು ಯಾರೂ ಕೂಡ ಪಾಲಿಟಿಕ್ಸ್ನಲ್ಲಿ ದುಡ್ಡು ಕಾಸು ಜಾತಿ ಬೆಂಬಲ ಇಲ್ಲದೆ ಆ ಕಿತ್ತೋಗಿರೋ ಪಾಲಿಟಿಕ್ಸ್ ಮಾಡದೆ ಏನು ಎಫರ್ಟ್ ಹಾಕ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಮುಂದಿನ ಹಲವು ಜನರೇಷನ್ಗಳು ಇದೇ ರೀತಿ ಕಳೆದು ಹೋಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.